ಈ ಕ್ಷೇತ್ರಕ್ಕೆಲ್ಲ ಬಂದರೆ ಭಯದೆಲ್ಲ ಏನು ಇರಲೇಬಾರ್ದು. ಅದೆಲ್ಲನೂ ನೀವು ಸಾರ್ಟ್ it out before. ನನಗೆ ಸಂಪೂರ್ಣವಾದ ವಿಶ್ವಾಸ ಇದೆ, ನಮ್ಮ ಫಲಿತಾಂಶ ನಮ್ಮ ಪರವಾಗಿ ಬರುತ್ತೆ.
Pratap Simha ಒಳ್ಳೆ ಸಹಕಾರ ಕೊಡ್ತಾ ಇದ್ದಾರೆ ನನಗೆ ಅಂತ ಒಂದು ಮಾತು ಹೇಳ್ಬಿಡಿ ಸರ್.
ಏನಕ್ಕೆ ಒಂದು ಗೌರವ ಯಾವಾಗಲೂ ಇದ್ದೇ ಇರುತ್ತೆ ಮತ್ತು ಒಂದು ಒಳ್ಳೆ ರೆಸ್ಪಾನ್ಸ್ ಇದೆ. ಅದು ಫಲಿತಾಂಶ ನಮ್ಮ ಪರವಾಗಿ ಬರುತ್ತೆ ಅಂತ ನನ್ನ ಸಂಪೂರ್ಣವಾದ ವಿಶ್ವಾಸ ಇದೆ.
ಸರ್, ಈಗ ಸರ್ ಸರ್ ಈಗ ರಾಜಮನೆತನ ಅಂತ ಹೇಳಿದ್ರೆ ಪಕ್ಷಾತೀತವಾಗಿ ಬೆಂಬಲ ಸಿಗ್ತಾ ಇತ್ತು, ಎಲ್ಲರೂ ಸಹ ಒಂದು ಗೌರವ ಪ್ರೀತಿಯನ್ನ ರಾಜಮನೆತನಕ್ಕೆ ತೋರಿಸ್ತಾ ಇದ್ರು ಎಲ್ಲಾ ಪಕ್ಷದವರು.
ಪ್ರೀತಿ ತೋರಿಸ್ತಾರೆ, ಒಂದ್ ಕಡೆ ಪ್ರೀತಿ ತೋರಿಸ್ತಾರೆ.
ಅದೇ
ಅದು ಮಾಡಲೇಬೇಕು, ಅದ್ರಲ್ಲಿ ಏನು ಪ್ರಶ್ನೆ ಇಲ್ಲ.
ಸರ್, ಅದು ಕಂಡೀಷನಲ್ ಆಗಿ ಸರ್.
ಅಲ್ಲ, ಏನು ಕಷ್ಟ ಆಗಲ್ವಾ ಅಂತದು? ಯಾಕಂದ್ರೆ
ಇಲ್ಲ, ಕಷ್ಟ ಆಗಲ್ಲ. ಅದು ನಮ್ಮ ಹಿರಿಯರಿದ್ದಾರೆ ಮತ್ತು ಪಕ್ಷದ ಎಲ್ಲ ತಜ್ಞರು ಇದ್ದಾರೆ, ಅದ್ರ ಬ್ಯಾಲೆನ್ಸು ಮತ್ತು ನನ್ನದೇ ಒಂದು ಅಭಿಪ್ರಾಯದೊಂದಿಗೆ ನಾವು ಬ್ಯಾಲೆನ್ಸ್ ಮಾಡ್ತಾ ಮುಂದುವರಿತೀವಿ.
ಸರ್, ಈಗ ಸರ್ ಒಂದ್ ಪ್ರತಿಭಟನೆ ಆಗ್ಬೇಕಾಗುತ್ತೆ ಸರ್.
ತಾವೆಲ್ಲೋ ಮಿಸ್ ಮಾಡ್ಕೊಂಡ್ರಿ ಅಂತ ಅನ್ಸಲ್ವಾ ಸರ್? ಈಗ
ಈಗ ರಾಜ್ಯ ಸರ್ಕಾರದ ವಿರುದ್ಧ, ಸಿಎಂ ವಿರುದ್ಧ ಪ್ರತಿಭಟನೆ ಆಗ್ಬೇಕಾಗುತ್ತೆ, BJP ಅವ್ರು ಮಾಡ್ತಾರೆ.
ಇಲ್ಲ ಇಲ್ಲ,
ಆ ಸಂದರ್ಭಕ್ಕೆ ನಿಮ್ ನಡೆ ಏನಿರುತ್ತೆ ಅಂತ ಹೇಳಿ ಸರ್. ಯಾಕಂದ್ರೆ ಎಲ್ಲರೂ
ಆ ಸಂದರ್ಭ ಬಂದಾಗ ನೀವು ನಮ್ಮ ರೆಸ್ಪಾನ್ಸ್ ನೋಡ್ತೀವಿ.
ಸರ್, Pratap Simha ಯದುವೀರ್ ಅವರು ಹೊರಗಡೆ ಕಚೇರಿ ಏನಾದ್ರೂ ಮಾಡ್ತಾರಾ ಅಂತ ಸರ್?
Pratap Simha ಒಳ್ಳೆ ಕೆಲಸ ಮಾಡ್ತಾರೆ, ಅವ್ರ ಮುಂದುವರ್ಸ್ಕೊ ಹೋಗ್ತೀವಿ.
ಯದುವೀರ್ ಅವರು ಹೊರಗಡೆ ಕಚೇರಿ ಮಾಡ್ತಾರಾ? ಜನ ಸಂಪರ್ಕಕ್ಕೆ?
ಯಾಕಂದ್ರೆ ಸರ್ ನಾವು
ಆಚೆನೆ ಕಚೇರಿ ನಮ್ಮ ಅರಮನೆಯಲ್ಲಿರಲ್ಲ.
ಸರ್, ಇಲ್ಲ, ಒಂದು ನಿಮಿಷ ಯದುವೀರವರೇ, ಈಗ ನಿಮ್ಗೆ ಗೊತ್ತಿರ್ಬೇಕು, 1991 ಅಲ್ಲಿ ನೀವೇನು ಏನ್ ಮಾಡ್ತಾ ಇದ್ರೋ ಗೊತ್ತಿಲ್ಲ.
I wasn't born yet.
1991 same thing, Mr. Srikantadatta joined BJP, contested and he was badly defeated by more than 1.5 lakh votes. Chandraprabha won that election. Whether that has some fear in you, whether people are going to accept it or not?
ಆವತ್ತಿನ ವಾತಾವರಣಕ್ಕೂ ಇವತ್ತಿನ ವಾತಾವರಣಕ್ಕೂ ಭಾಳ ವ್ಯತ್ಯಾಸ ಇದೆ. ಅದು ಬರೀ ಸೋಲು ಬೇರೆ ಬೇರೆ ಅಂಶಗಳಿತ್ತು ಆ ಸಮಯದಲ್ಲೂ ಕೂಡ. ನಂದು ಯಾವುದೇ ರೀತಿಯ ಒಂದು ಭಯ ಇಲ್ಲ, ನನಗೆ ಸಂಪೂರ್ಣವಾದ ವಿಶ್ವಾಸ ಇದೆ, ಫಲಿತಾಂಶ ನಮ್ಮ ಪರವಾಗಿ ಬರುತ್ತೆ.
ಅಲ್ಲ ಸರ್, 4 ಸರಿ Congress ಇಂದ ನಿಂತವರು BJP ನಿಂತಾಗ ಸೋತಿದ್ರು. ಆ ಕಾರಣಕ್ಕಾಗಿ BJP ನಿಂತಿದ್ದೀರಿ, ಸೋಲುವಿನ ಭಯ ಏನಾದ್ರು ಇದೆಯಾ?
ಇಲ್ಲ, ನನಗೆ ಯಾವುದೇ ರೀತಿ ಭಯ ಇಲ್ಲ. ಈ ಕ್ಷೇತ್ರಕ್ಕೆಲ್ಲ ಬಂದರೆ ಭಯದೆಲ್ಲ ಏನು ಇರಲೇಬಾರ್ದು. ಅದೆಲ್ಲನೂ ನೀವು ಸಾರ್ಟ್ it out before. ನನಗೆ ಸಂಪೂರ್ಣವಾದ ವಿಶ್ವಾಸ ಇದೆ, ನಮ್ಮ ಫಲಿತಾಂಶ ನಮ್ಮ ಪರವಾಗಿ ಬರುತ್ತೆ.
Pratap Simha ಒಳ್ಳೆ ಸಹಕಾರ ಕೊಡ್ತಾ ಇದ್ದಾರೆ ನನಗೆ ಅಂತ ಒಂದು ಮಾತು ಹೇಳ್ಬಿಡಿ ಸರ್. ಹೇಳ್ಬಿಡಿ ಸರ್.
ಏನಕ್ಕೆ
ಸರ್, ನಿಮಗೆ ಟಿಕೆಟ್ ಅನೌನ್ಸ್ ಆದ್ಮೇಲೆ ನಿಮಗೆ ಟಿಕೆಟ್ ಅನೌನ್ಸ್ ಅದೇನೆ ಸೇಮ್ ಕ್ವಶನ್, ಸೇಮ್.
ಅಲ್ಲಿ ಪಕ್ಕದಲ್ಲಿ ಕೂತಿದ್ದಾರೆ ನೋಡಿ, ಅವರೇ ಇದಾರಲ್ಲ, ಅವರೇ ಪಕ್ಕದಲ್ಲಿ ಕೂತಿದ್ದಾರೆ ನೋಡಿ.
ಅದು ಅವ್ರ ಹೇಳಿಕೆ, ನಾನು ಅದಕ್ಕೆ ಪ್ರತಿಕ್ರಿಯೆ ಕೊಡೋಕ್ಕಾಗಲ್ಲ. ಅವ್ರನ್ನೇ ನೀವು ನೇರವಾಗಿ ಪ್ರಶ್ನೆ ಮಾಡಬೇಕಾಗತ್ತೆ. ನನ್ನ ಲೆಕ್ಕದಲ್ಲಿ ಅವ್ರ ಜೊತೆ ನಮ್ಮ ಜೊತೆ ಏನು ನೇರವಾಗಿ ಮಾತಾಡ್ತಾರೆ ಅದು ಬರೀ ನಮ್ಮ ಲೆಕ್ಕದಲ್ಲಿ ಅದೇ ಇರೋದು. ಅವ್ರಿಗೆ ನಾನು ನಮ್ಮ ಸಂಪೂರ್ಣವಾದ ವಿಶ್ವಾಸ ಇದೆ ಅಂತ ಹೇಳಿದ್ದಾರೆ. ಅದು ನನ್ನ ಕಡೆಯಿಂದಲೂ ವಿಶ್ವಾಸ ಇದೆ.
ಸರ್, ಇದನ್ನ ಬೇರೆ ಪಕ್ಷದವರು ಅಸ್ತ್ರವಾಗಿ ಉಪಯೋಗಿಸ್ಕೊಳ್ಳಲ್ವಾ ಅಂತ Pratap Simha ಅವರ ಹೇಳಿಕೆ.
ಅವರೇ
ಅವರೇ ಹೇಳ್ತಾರೆ ಬಿಡಪ್ಪ.
ಈ ಕ್ಯಾಮರಾಮನ್ ಇವತ್ತಿನ ಜರ್ನಲಿಸ್ಟ್ ಆಗಿದೆಯಾ, ಪ್ಲೀಸ್ ಇದು ಮಾಡಕ್ಕೆ
ಎಲ್ಲರೂ Photo journalist sir, photo journalist.
Photo journalist ನಾನು ಅದೇ ವೃತ್ತಿ Photo ಜರ್ನಲಿಸ್ಟ್ಗಳಿಗೂ ರೀಪೋರ್ಟರ್ಗೂ ವ್ಯತ್ಯಾಸ ಇಲ್ವೇನಾ?
Photo journalist ಹಂಗಾಗಿ
ಆಯ್ತು, ಇರ್ಲಿ ಬಿಡಿ. ಆಯ್ತು, ಕೇಳಿದ್ರಲ್ಲ ಒಂದು ಮಾತು. ನನ್ನ ಟಿಕೆಟ್ನ ಅನೌನ್ಸ್ ಮಾಡಿದ್ರೆ
ಸರ್, ಈಗ
ಆಯ್ತು, ಒಂದೇ ನಿಮಿಷ, ಒಂದೇ ನಿಮಿಷಪ್ಪ. ಆಯ್ತು ಆಯ್ತು, ಇರ್ಲಿ ಬಿಡು. ನಾನು ನಮ್ಮ ದೋಸ್ತ ತಮಾಷೆ ಕೇಳ್ತಿದ್ದೀನಿ ಬಿಡು ಮಾರಾಯ, ಯಾವ್ದು ಯಾಕಂತೀಯ ನೋಡು. ಟಿಕೆಟ್ ಘೋಷಣೆ ಆಗೋಕ್ಕಿಂತ ಮೊದಲು ಈ ರೋಲ್ನ ನಿಮಗೆ ಅಕ್ಸೆಪ್ಟ್ ಮಾಡ್ಕೊಳಕ್ಕಾಗುತ್ತಾ, ಈ ಚಾಲೆಂಜಸ್ ಎದುರಿಸಕ್ಕಾಗುತ್ತಾ ಅಂತ ನಾನು ಕೇಳಿದೆ.
ಅದಕ್ಕೆ ಉತ್ತರ ಕೇಳ್ತೀನಿ
ಆಯ್ತಾ? ಅಲ್ಲ, ಒಂದು ನಿಮಿಷ. ಅದನ್ನ ನಾನು ಯಾರಿಗೂ ಟಾಂಗ್ ಕೊಟ್ಟೆ, ಇನ್ ಮಾಡಿದೆ, ಚುಚ್ಚಿದೆ ಇದೆಲ್ಲ ಹೇಳಕ್ ಹೋಗ್ಬೇಡಿ. ನಾನು ವಿಚಾರ ಹೇಳಿದ್ದು ಈ ರೋಲಿಗೆ ನೀವು ಪ್ರಿಪೇರ್ ಆಗಿದ್ದೀರಾ ಅನ್ನೋದು ಒಂದೇ ಒಂದು ಪ್ರಶ್ನೆ. ಅವಾಗ ನೀವು ಜನತಾ ಪ್ರತಿನಿಧಿಯಾಗಿ ಮತ್ತು ರಾಜನಾಗಿ ಎರಡೂ ರೋಲನ್ನು ಪ್ಲೇ ಮಾಡೋಕ್ಕಾಗಲ್ಲ, ಒಂದನ್ನು ಪ್ಲೇ ಮಾಡಬೇಕಾಗುತ್ತೆ. ಗುರುರಾಜ್ ಅವರು ಪ್ರಶ್ನೆನ ಅದನ್ನು ಕೇಳಿದ್ರು ಅಂತ ಅಷ್ಟೇ ಕೇಳಿದ್ದು, ಅದನ್ನು ನೀವು ಯಾರು ಅನ್ಯತಾ ಭಾವಿಸ್ಬೇಡಿ. ಆನಂತರ ಅವರಿಗೆ ಟಿಕೆಟ್ ಅನೌನ್ಸ್ ಆದ ನಂತರ ನಾನೇ ಅವರಿಗೆ ಖುದ್ದಾಗಿ ಕರೆ ಮಾಡಿ ನಿಮ್ಮ ಎಲೆಕ್ಷನ್ ಏಜೆಂಟ್ ಆಗಿ ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿದ್ದೀನಿ. ನನಗೆ ಪಕ್ಷ ನನಗೆ ತಾಯಿ ಇದ್ದಾಗೆ, ನಾ ಹಾಗಾದ್ರೆ ಪಕ್ಷಕ್ಕೂ ದ್ರೋಹ ಮಾಡಲ್ಲ, ಪಕ್ಕದವರಿಗೂ ದ್ರೋಹ ಮಾಡಲ್ಲ. ನಾನು ಪಕ್ಷದ ಲಾಯಲ್ ಸೋಲ್ಜರು. ಹಾಗಾಗಿ ಈಗ ಅದೇ ಪ್ರಶ್ನೆನ ಪುನರಾವರ್ತನೆ ಮಾಡೋದು ಬೇಡ ಅಂತ ಅಷ್ಟೇ ಕೇಳ್ಕೊಳ್ಳೋದು.
ಸರ್, ನಿಮಗೆ ಕೊನೆಗಾದ್ರೂ ಉತ್ತರ ಸಿಕ್ಕಿದೆಯಾ ಸರ್?
ಅಲ್ಲಲ್ಲ, ಈಗ
ಸರ್, MP ಅವರೇ,
ಅಂತಂದ್ರೆ ಸರ್, ಏನಕ್ಕೆ
ಹೇಳಿಕೆ ಕೊಟ್ಬಿಟ್ಟಿದ್ದೀರಾ, ಹೇಳಿಕೆ
ಪ್ರತಾಪ್ ಅವರೇ,
ಒಂದ್ ನಿಮಿಷ ಇರಪ್ಪ.
ಕೊಟ್ಟಿರೋದನ್ನ ಅವರು ಉಪಯೋಗಿಸ್ಕೊಂಡ್ರೆ ಅವರ
ಸರ್ ವಿಷಯ
ಸರ್, ಪ್ರತಾಪ್ ಸರ್,
ಭಾಷಣಗಳಲ್ಲಿ ನಿಮ್ಮ ಹೇಳಿಕೆಯನ್ನ
ಸರ್, ನಿಮ್ಮ
ನಿಮಗೆ ಕೊನೆಗಾದ್ರೂ
ಉಪಯೋಗಿಸ್ಕೊಂಡ್ರೆ
Pratap Simha ಅವರು ಹೇಳಿರೋ ಕಾರಣಕ್ಕೋಸ್ಕರನೇ ಈ ರೀತಿ ಆಗಿದೆ ಅನ್ನೋದು.
ಉತ್ತರ ಸಿಕ್ಕಿದೆಯಾ ಸರ್? ನಿಮ್ಗೆ ಯಾಕೆ ಟಿಕೆಟ್ ತಪ್ಪಿತು ಅನ್ನೋ ವಿಚಾರ ತಮ್ಗೆ ಯಾರು ಕೊನೆಗೆ ಉತ್ತರ ಸಿಕ್ಕಿದೆ ಸರ್?
ಈಗ ಕ್ಯಾಂಡಿಡೇಟ್ ಕೇಳಿ
ನೋಡಿ,
Sir,
sir, ಕ್ಯಾಂಡಿಡೇಟ್ ಕೇಳಿ.
ಆಯ್ತು, ಒಂದೇ ನಿಮಿಷ ತಗೊಳ್ಳಿ. ಆಯ್ತು, ಒಂದೇ ಒಂದು ಕೇಳ್ಬಿಡ್ತೀನಿ.
MP sir,
ನಾನು ನೀನು ಕೇಳ್ಬಿಡಿ, ಅದು ಸಂವಾದ ಇರೋದು.
ಸರ್,
ಈಗ ಅಲ್ಲ, ನಮ್ಮ ಒಂದೇ ನಿಮಿಷ, ಒಂದೇ ನಿಮಿಷ,
ಅಲ್ಲಲ್ಲ ಸರ್,
ಒಂದ್ ನಿಮಿಷ ಸರ್, ಸರ್ ಇಲ್ಲ ಸರ್, ಒಂದ್ ನಿಮಿಷ.
ಒಂದೇ ನಿಮಿಷ ಇಷ್ಟೇ ಹೇಳ್ಬಿಡ್ತೀನಿ.
ನಿಮ್ಮ ಅನುಮಾನಗಳನ್ನೇನು ವ್ಯಕ್ತಪಡಿಸಿದ್ರಲ್ಲ, ಅದಕ್ಕೆ ಉತ್ತರ ಸಿಕ್ಕಿದ್ಯಾ ಅಂತ ಅಷ್ಟೇ ಪ್ರಶ್ನೆ.
ಈಗ ಅವ್ರು ಏನಂತ ಹೇಳಿದ್ದಾರೆ, ನಾನು ಅರಮನೆಯಿಂದ ಹೊರಗೆ ಬಂದು ಎಲ್ಲ ಸಂಸದರು ಯಾವ ರೀತಿ ಕಾರ್ಯನಿರ್ವಹಿಸ್ತಾರೆ ಆ ಥರ ನಿರ್ವಹಿಸ್ತೀನಿ ಅಂತ ಹೇಳಿದ್ರು. ಅಲ್ಲಿ ಆ ಪ್ರಶ್ನೆಗೆ ಉತ್ತರ ಸಿಕ್ಕಾಯ್ತು.
ಸರ್ 10 ವರ್ಷ ಸರ್, 10 ವರ್ಷ, ಒಂದ್ ನಿಮಿಷ, 10 ವರ್ಷ ಸರ್, 10 ಸರ್, ಒಂದ್ ನಿಮಿಷ ಸರ್, 10 ವರ್ಷ ಅಭಿವೃದ್ಧಿ ಕಾರ್ಯ ಮಾಡಿದ್ರಿ ಸರ್.
ಈಗ ಅವ್ರನ್ನ ಮುಗಿಸಿ ಆಮೇಲೆ ಈಗ ಲಾಸ್ಟ್
28 ಅಲ್ಲಲ್ಲ ಸರ್, ಪ್ರಶ್ನೆ ಸರ್, ಪ್ರಶ್ನೆ ಸರ್, ಒಂದ್ ನಿಮಿಷ ಸರ್, ಪ್ರಶ್ನೆ 28ಕ್ಕೆ 28 ಕ್ಷೇತ್ರದಲ್ಲೂ ಸರ್, ಸರ್ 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 28 ಕ್ಷೇತ್ರದಲ್ಲೂ ಅಭಿವೃದ್ಧಿ ಕಾರ್ಯ ಮಾಡಿದ್ದೀನಿ ಅಂತ ಹೇಳಿದ್ರಿ ಸರ್.
Pratap sir, Pratap sir, sir, Pratap sir,
ಏನು ಅರ್ಥ ಆಗ್ತಾ ಇಲ್ಲ.
28 ಕ್ಷೇತ್ರದಲ್ಲಿ
ಏನ್ ತಪ್ಪದನ್ನು?
Pratap sir,
sir, 28 ಕ್ಷೇತ್ರದಲ್ಲೂ ಅಭಿವೃದ್ಧಿ ಕಾರ್ಯ ಮಾಡಿದ್ದೀನಿ ಅಂತ ಹೇಳಿದ್ರಿ, ಟಿಕೆಟ್ ಯಾರು ತಪ್ಪಿಸಿದ್ರು ಹಾಗಾದ್ರೆ ಅನ್ನೋದು ಹೇಳಿ ಸರ್.
sir, sir, ತಮಗೆ ಸರ್, ಪ್ರತಾಪ್ ಸರ್, Pratap sir, ತಮಗೆ ಹೈಕಮಾಂಡ್ ಏನಾದ್ರು ಕ್ಲಿಯರ್ ಮಾಡ್ತಾ ತಮ್ಗೆ ಯಾಕೆ ಟಿಕೆಟ್ ತಪ್ಪಿಸಿದೀರಿ ಅಂತ ತಮ್ಗೆ ಆ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ
ಈಗ ಇಷ್ಟೇ ಆಯ್ತು, ಸಿಂಪಲ್ ಆಗಿ ಹೇಳ್ಬಿಡ್ತೀನಿ ನೋಡಿ. 2014 ಮಾರ್ಚ್ 13ನೇ ತಾರೀಕು ಪಕ್ಷ ನನ್ನನ್ನು ಕೊಡಗು ಮತ್ತು ಮೈಸೂರಿನ ಅಭ್ಯರ್ಥಿಯಾಗಿ ಘೋಷಣೆನ ಮಾಡ್ತು. ಅವ್ರು ಘೋಷಣೆ ಮಾಡಬೇಕಾದ್ರೆ ಮೈಸೂರಲ್ಲಿ ಯಾರನ್ನಾರು ಕೇಳಿದ್ರ? ಯಾರನ್ನೂ ಕೇಳಲಿಲ್ಲ. ನನ್ನನ್ನು ಕೇಳಿದ್ರ ನೀನು ಕೊಟ್ಟೆ ಕೊಡ್ತೀವಿ ಅಂತ ನನಗೆ ಹೇಳಿದ್ರ? ಇಲ್ಲ. ಅವತ್ತು ನಾನು ಸೂಕ್ತ ಅಭ್ಯರ್ಥಿ ಅಂತ ಹೇಳಿ ನನಗೆ ಘೋಷಣೆನ ಮಾಡ್ತು, ನಾನು ಕಳಿಸಿದ್ರು. ಇಲ್ಲೆಲ್ಲ ಕೂತಿರೋರು ಕೂಡ ದುಡಿದು ನನ್ನನ್ನು ಗೆಲ್ಲಿಸಿದ್ರು. 10 ವರ್ಷ MP ಮಾಡಿದ್ದಾರೆ. ಅದೇ 2024 ಮಾರ್ಚ್ 13 ಅದೇ ದಿನ ಯದುವೀರವ್ರನ್ನ ನಮ್ಮ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ದಾರೆ. ಇವತ್ತು ಅದು ಹೊತ್ತು ನಾನು ನನಗೆ ಉತ್ತರ ಕೊಡಬೇಕು, ನಂದೇನೋ ಪ್ರಶ್ನೆಗಳಿದೆ, ನನಗಿನ್ನೇನೋ ಸ್ಥಾನಮಾನ ಕೊಡಬೇಕು, ನನ್ನನ್ನು ಕನ್ವಿನ್ಸ್ ಕೊಡಬೇಕು, ಆ ಅನಿವಾರ್ಯತೆ ಪಕ್ಷಕ್ಕಿಲ್ಲ. 10 ವರ್ಷದ ಹಿಂದೆನೂ ಯಾರನ್ನೂ ಕೇಳಿ ನನಗೆ ಟಿಕೆಟ್ ಕೊಟ್ಟಿರಲಿಲ್ಲ.
ಸರ್, ನೀವು ಅದನ್ನ
10 ವರ್ಷದ ನಂತರನೂ ನನ್ನನ್ನು ಕೇಳಿ ಬೇರೆಯವ್ರಿಗೆ ಕೊಡ್ಬೇಕಾದ ಅಗತ್ಯ ಪಕ್ಷಕ್ಕಿಲ್ಲ.
ಸರ್, ಆವಾಗ ಸಾಮಾನ್ಯ Pratap Simha ಈಗಲ್ಲ ಸರ್. 10 ವರ್ಷ ಕ್ಷೇತ್ರದ ಜನ ಕೇಳ್ತಾ ಇದ್ದಾರೆ, ಉತ್ತರ ಕೇಳಿದ್ರು, ಕ್ಷೇತ್ರದ ಜನರಿಗೆ ಉತ್ತರ ಕೊಡುವಂತದ್ದು. ಯಾಕೆ Pratap Simha ಗೆ ಟಿಕೆಟ್ ತಪ್ಪಿದೆ ಅಂತ ಕ್ಷೇತ್ರದ ಜನ ಕೇಳ್ತಾ ಇದ್ದಾರೆ. Pratap Simha ಅವ್ರು ಕೇಳದೆ ಇದ್ರು 14ರಲ್ಲಿ ತಾವು ಏನು ಗೊತ್ತಿರಲಿಲ್ಲ ಕ್ಷೇತ್ರದವ್ರಿಗೆ, ತಾವು ಟಿಕೆಟ್ ಕೊಟ್ರು, ಸರ್ಪ್ರೈಸ್ ಆಗಿ ಕೊಟ್ರು, ಓಕೆ. ಈಗ ಯಾಕೆ ಸರ್ಪ್ರೈಸ್ ಆಗಿ ತೆಗೆದ್ರು ಅನ್ನೋ ಪ್ರಶ್ನೆ.
ಈಗ 10 ವರ್ಷದಲ್ಲಿ ಎಲ್ಲರ ನಿರೀಕ್ಷೆ ಮೀರಿ ಕೆಲಸವನ್ನು ಮಾಡಿ ಒಳ್ಳೆ ಕೆಲಸವನ್ನು ಮಾಡಿದ್ದೀನಿ.
ಹಾ ಸರ್, ಕೆಲಸ
ಒಂದು ನಿಮಿಷ ಹೇಳ್ತೀನಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಯಾರು ಸಪೋರ್ಟ್ Congress ಪಕ್ಷದವರೇ ಯಾರು ಸಪೋರ್ಟ್ ಬರ್ಲಿಲ್ಲ ನಿಮ್
ಕೆಲಸ ಮಾಡಿದ್ರೆ ಯಾಕೆ ತಪ್ಪು ಅಂತ.
ಅಣ್ಣ, ಇವತ್ತು ಯಾಕೆ ನೀನು ನನ್ನ ದೋಸ್ತ ದುಶ್ಮನ, ಯಾಕೆ
ಪಕ್ಷಕ್ಕೆ.
ಅರ್ಧಕ್ಕೆ ಕಟ್ ಮಾಡ್ತಿರಲ್ಲ.
ಈ ತರ ಕಾಟ ಕೊಡ್ತಾ ಇದೆಯಾ? ನೀನು ಯಾವ್ದೋ ಒಂದು ಬೇರೆ ಜೊತೆ ಸೇರಿಸ್ಕೊಂತೀವಿ.
ಇಲ್ಲ, ಆಮೇಲೆ ನಮಗ್ ಕಾಡ್ತಾ ಇರ್ತಾರೆ.
ನಾನು ಒಂದು ನಿಮಿಷ ಹೇಳ್ತೀನಿ ಕೇಳಿ.
ಪೂರ್ತಿ ಮಾತಾಡ.
ಆಮೇಲೆ ಹೇಳ್ತೀವಿ ಬಾನಿ.
10 ವರ್ಷದಲ್ಲಿ ನಿರೀಕ್ಷೆಗೆ ಮೀರಿ ಕೆಲಸ ಮಾಡಿದ್ದೀನಿ. ಹಾಗಾಗಿ ಇವತ್ತು ಇಡೀ ನನ್ನ ಕ್ಷೇತ್ರದಾದ್ಯಂತ, ಕ್ಷೇತ್ರದ ಆಚೆಗೂ ಕೂಡ ನನ್ನ ಬಗ್ಗೆ ಒಂದು ಸಹಾನುಭೂತಿ ವ್ಯಕ್ತವಾಗಿದೆ. ನಾನು ಇಷ್ಟು ಒಳ್ಳೆ ಕೆಲಸ ಮಾಡಿದ್ಮೇಲೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.